ಅಣ್ಣ, ಆದತ್ ಮಾಡ್ರಣ.
ಎಸ್ ಎಂ ಕೃಷ್ಣಾಜಿರವರಿಗೆ ಅಮರ ಹೈ, ಅಮರ ಹೈ.
ಫ್ರೆಂಡ್ಸ್, ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರ ನಿಧನಕ್ಕೆ ಬೆಂಗಳೂರು ಸಂಜಯನಗರದಲ್ಲಿ ಇಮ್ಮಡಿ ಪುಲಿಕೇಶಿ ಕನ್ನಡ ಸಂಘದವರು ಶ್ರದ್ಧಾಂಜಲಿ ಸ- ಶ್ರದ್ಧಾಂಜಲಿ ಸಭೆ ನಡೆಸಿದ್ರು. ಶ್ರದ್ಧಾಂಜಲಿ ಸಭೆ ಅಂಗವಾಗಿ ಎಸ್ ಎಂ ಕೃಷ್ಣ ಅವರ ಭಾವಚಿತ್ರಕ್ಕೆ ಪುಷ್ಪಾಂಜಲಿಗಳನ್ನು ಸಲ್ಲಿಸುವ ಮೂಲಕ ಆ, ಶ್ರದ್ಧಾಂಜಲಿ ನಡೆಸಿದ್ರು. ಅಧ್ಯಕ್ಷ ಗೋಪಾಲ್ ಅವರು, ಆ, ಕುಬೇರ್ ನಾಯ್ಕು, ಗೋಪಾಲಪ್ಪ, ಶಿವಶಂಕರ್ ಅವರು, ಜೈ ಜಯ ಹಾ, ಮುರುಗೇಶ್ ಅವರು, ಲಕ್ಷ್ಮಮ್ಮ ಆ, ಸಹಿತ ಈ ಸದಸ್ಯರು ರವಿಕುಮಾರು ಎಲ್ಲ ಈಗ ಎಸ್ ಎಂ ಕೃಷ್ಣ ಭಾವಚಿತ್ರಕ್ಕೆ ಪುಷ್ಪಾಂಜಲಿ ಹಾಕುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿದ್ರು.
ನಾಯ್ಕು, ಗೋಪಾಲಪ್ಪ, ಸಂಸ್ಥಾಕರಾದ ವಿಜಯ್ ಶಿವಶಂಕರ್, ಮುರುಗೇಶ್ ಮುರುಗೇಶ್ ಅವರು, ಲಕ್ಷ್ಮಮ್ಮ ಅಲ್ಲಿ ಕವರ್ ಮಾಡಿ ಹೇಳ್ತಾರೆ. ನವೀನ್ ನವೀನ್
ಒಂದು ಮೌನಾಚರಣೆಯನ್ನು ಮಾಡಿದ್ರು, ಅವರಿಗೆ ಗೌರವ ಸಲ್ಲಿಸಿದ್ರು. ನೋಡಿ, ಅವರು ಪುಷ್ಪಾಂಜಲಿ ಹಾಕುವ ಈ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಎಸ್ ಎಂ ಇವತ್ತು Bengaluru I T B T ನಗರ ಆಗಿ ಬೆಳಲಿಕ್ಕೆ ಅಥವಾ I T ರಾಜಧಾನಿ ಅನ್ಸ್ಕೊಳ್ಳಿಕ್ಕೆ ಎಸ್ ಎಂ ಕೃಷ್ಣ ಅವರ ಕೊಡುಗೆ ಅಪಾರ ಆಗಿದೆ. ಆ ಹಿನ್ನೆಲೆಯಲ್ಲಿ ಬೆಂಗಳೂರು ಈ ಮಟ್ಟ ಅಂತಾರಾಷ್ಟ್ರೀಯ ನಗರವಾಗಿ ಇವತ್ತು ಬೆಳೆದಿದೆ. ಅದಕ್ಕಾಗಿ ಇವರು ಬೆಂಗಳೂರಿನಲ್ಲಿ ಒಂದು ಶ್ರದ್ಧಾಂಜಲಿ ಸಭೆ ನಡೆಸಿದ ಸಂಜಯನಗರದಲ್ಲಿ ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗ ಸಂಘದವರು. ಈಗ ಅಧ್ಯಕ್ಷರಾದ ಗೋಪಾಲ್ ಅವರು ಈ ಬಗ್ಗೆ ಮಾತಾಡ್ತಾರೆ. ಹಾಂ, ಹೇಳಿ ಸರ್, ಇವು ಎಸ್ ಎಂ ಕೃಷ್ಣ ಅವರಿಗೆ ಒಂದು ಶ್ರದ್ಧಾಂಜಲಿ ಸಭೆ ನಡೆಸಿದ್ರು, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಸರ್, ಈ ದಿನ ಕರ್ನಾಟಕಕ್ಕೆ ಒಂದು ತುಂಬಲಾರದ ನಷ್ಟ ಉಂಟಾಗಿದೆ.
ತುಂಬಲಾರದ ನಷ್ಟ, ಕಾರಣ
ಕಾರಣ ನಮ್ಮ
ಬೆಂಗಳೂರು ನಗರದ ಎಸ್ ಎಂ ಕೃಷ್ಣ ಬಹುತ್ ಯೋಜನೆ
ನಮ್ಮ ನೆಚ್ಚಿನ ನಾಯಕರು ಮತ್ತು ನಮ್ಮ ಕರ್ನಾಟಕದ ಒಂದು ಆಸ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಹಿಂದ್ಗಡೆ ಹಿಂದ್ಗಡೆ
ಎಸ್ ಎಂ ಕೃಷ್ಣಾಜಿ ಅವರು ಈ ದಿನ ಅಗಲಿದ್ದಾರೆ. ದೇವರು ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಮ್ಮ ಇಮ್ಮಡಿ ಪುಲಕೇಶಿ ಸಂಘದ ವತಿಯಿಂದ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ಅವರ ಕುಟುಂಬಕ್ಕೆ ಮತ್ತು ಕರ್ನಾಟಕದ ಜನತೆಗೆ ದುಃಖ ಭರಿಸುವ ಶಕ್ತಿ ಕೊಡ್ಲಿ ಅಂತ ಕೋರ್ಕೊಳ್ತಾ ಇದ್ದೇವೆ. ಇದೇ ಇದೇ ತರ ಅವರ ಆಡಳಿತದಲ್ಲಿ ಕರ್ನಾಟಕದ ಭೂಪಟವನ್ನು ಇಂಡಿಯಾದಲ್ಲಿ ಗುರುತಿಸ್ಲಿಕ್ಕೆ ಒಂದು ಒಳ್ಳೆ ಕೆಲಸ ಮಾಡಿರ್ತಕ್ಕಂಥ ಧೀಮಂತ ನಾಯಕರು. ಅವರ ಬಗ್ಗೆ ಇನ್ನೂ ಅನೇಕ ವಿಷಯಗಳನ್ನು ಹೇಳತಕ್ಕದ್ದು ಇದೆ. ಆದ್ರಿಂದ ಅವರು ನಮ್ಮ ಬೆಂಗಳೂರಿಗೆ I T B T ಅಂತ ಅನೇಕ ಕೊಡುಗೆಗಳು, ಫ್ಲೇವರ್ಗಳಿರ್ಬೋದು, ಮತ್ತೆ ರಸ್ತೆಗಳಿರ್ಬೋದು, I T B T ಇರ್ಬೋದು,
ಬಿಸಿ ಊಟ, ಮಕ್ಕಳಿಗೆ ಬಿಸಿ ಊಟ, ಶಾಲೆ ಮಕ್ಕಳಿಗೆ ಬಿಸಿ ಊಟ,
ಹಾಗೆ ಬಿಸಿಯೂಟ ಕೊಡ್ತಕ್ಕಂಥದ್ದು ಇರ್ಬೋದು, ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥ ಎಸ್ ಎಂ ಕೃಷ್ಣಾಜಿ ಅವರು ಇವತ್ತು ಅಗಲಿದ್ದಾರೆ.
Bengaluru brand Bengaluru brand Bengaluru.
ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಕನ್ನಡ ಗೆಳೆಯರ ಬಳಗದ ವತಿಯಿಂದ ಇವತ್ತು ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಶ್ರೀ ಮಾನ್ಯ ದಿವಂಗತ ಎಸ್ ಎಂ ಕೃಷ್ಣಾಜಿ ಅವರು ಇವತ್ತು ನಮ್ಮ ಕರ್ನಾಟಕಕ್ಕೆ ಒಂದು ತುಂಬಲಾರದ ನಷ್ಟ. ಅವರ ಒಂದು ಅಗಲಿಕೆಯಿಂದ ಇವತ್ತು ಇಡೀ ರಾಜ್ಯದ ಜನತೆ ಬಡವಾಗಿದ್ದೇವೆ. ಕಾರಣ ಏನಂದ್ರೆ, ಕರ್ನಾಟಕದ ರಾಜಕೀಯದಲ್ಲಿ ಅತ್ಯಂತ ಮಹತ್ವವಾದಂಥ ಒಂದು ರಾಜಕೀಯ ಘಟಕ ಅಂದ್ರೆ ಸನ್ಮಾನ್ಯ ಶ್ರೀ ಎಸ್ ಎಂ ಕೃಷ್ಣಾಜಿ ಅವರ ಕಾಲದ ಕಾಲದ ಒಂದು ಕಾಲಘಟ್ಟ. ಯಾಕೆಂದ್ರೆ ಅವರು ಮುಖ್ಯಮಂತ್ರಿಯಾದ ಒಂದು ಸ್ಥಾನದಲ್ಲಿ, ಅವರು ಅಧಿಕಾರಕ್ಕೆ ಬಂದ ಒಂದು ಅವಧಿಯಲ್ಲಿ ಅವರು ಇಡೀ ರಾಜ್ಯಕ್ಕೆ ಕೊಟ್ಟಂತ ಒಂದು ಕೊಡುಗೆ ಅಪಾರವಾದದ್ದು. ಅದರಲ್ಲಿ ಬಹಳಷ್ಟು ಮುಖ್ಯವಾದಂದ್ರೆ ಇವತ್ತು ಬೆಂಗಳೂರಿನ I T city ಮಾಡಿದ್ದು, ಮತ್ತೆ ಪ್ಲಾನ್ ಬ್ರ್ಯಾಂಡ್ ಬೆಂಗಳೂರು ಅನ್ನೋ ಒಂದು ಒಂದು ಇದನ್ನ ಗುರುತಿಸಿದ್ರು. ಇಡೀ ವಿಶ್ವನೇ ಇಡೀ ಬೆಂಗಳೂರನ್ನ ಗುರುತಿಸುವಂತ ಒಂದು ದೊಡ್ಡ ಸಾಧನೆಯನ್ನ ಮಾಡಿದ್ರು ಅಂತ ತಪ್ಪಲಾಗಬಾರ್ದು. ಹಾಗೆ ಮಕ್ಕಳಿಗೆ, ಶಾಲೆ ಮಕ್ಕಳು ಅವ- ಅವತ್ತಿನ ಕಾಲಘಟ್ಟದಲ್ಲಿ ಶಾಲೆಗಳಿಗೆ ಮಕ್ಕಳುಗಳು ಹೋಗ್ತಾ ಇರಲಿಲ್ಲ. ಕಾರಣ ಏನಂದ್ರೆ ಅವ್ರ ಬಡತನ, ಹೊಟ್ಟೆಗುಳ್ದರೆ ಬಟ್ಟೆ ಇಲ್ಲ, ಬಟ್ಟೆ ಇದ್ರು ಹೊಟ್ಟೆ ಇಲ್ಲ ಅಂತ ಕಾಲದಲ್ಲಿ ಇವರೊಂದು ಮಹತ್ವವಾದ ಒಂದು ಯೋಜನೆಯನ್ನು ತಂದ್ರು, ಬಿಸಿ ಊಟ ಯೋಜನೆ. ಆ ಬಿಸಿ ಊಟ ಯೋಜನೆಯ ಒಂದು ಒಂದು ಕಾರಣಕ್ಕೆ ಇವತ್ತು ಲಕ್ಷಾಂತರ ಕೋಟ್ಯಾಂತರ ಮಕ್ಕಳು ಇವತ್ತು ವಿದ್ಯಾವಂತರಾಗಿದ್ದಾರೆ. ಆ ಬಿಸಿ ಊಟ ಇದೇನೋ ಒಂದೇ ಕಾರಣಕ್ಕೆ ಮಕ್ಕಳು ಶಾಲೆಗೆ ಬರ್ತಾ ಇವತ್ತು ಇದು ದೇಶ ಒಂದು ಒಳ್ಳೆ ಉತ್ತಮವಾದ ಒಂದು ಸ್ಥಿತಿಗೆ ಬರೋದಕ್ಕೆ ಕಾರಣಕರ್ತರಾಗಿದ್ದಾರೆ. ಅವ್ರು ಮಾಡಿರುವಂತ ಸಾಧನೆಗಳು ಒಂದಲ್ಲ ಎರಡಲ್ಲ. ಇವತ್ತು ಸಿಂಗಾಪುರ್ ಮಾಡುವಂತ ಒಂದು ಒಂದು ಗುರಿಯನ್ನು ಹೊಂದಿದ್ರು. ಆ ಒಂದು ಕೆಲಸ ಇವತ್ತು ಕಾರ್ಯಗತ ಆಗ್ತಾ ಇದೆ. ಸೊ ಅವರು ಇವತ್ತು ನಮ್ಮ ರಾಜ್ಯವನ್ನು ಅಗಲಿ ಹೋಗಿದ್ದಾರೆ. ನಮ್ಗೆ ತುಂಬಾ ನೋವಾಗಿದೆ. ಅಂತ ಒಂದು ಮಹಾ ಚೈತನ್ಯ ಮತ್ತೆ ಬೆಂಗಳೂರು ಹುಟ್ಟಿ ಬರ್ಲಿ ಅಂತ ನಾವು ಆರೇ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಅವರ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.